Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಬರ್ರಿ ಇವತ್ತು ನಾನು ನಮ್ಮ ಚಿಕ್ಕದಾದಂಥ ಚೊಕ್ಕದಾದಂಥ one B H K home tour ಮಾಡ್ತಾ ಇದ್ದೀನಿ. ನಿಮ್ಮ ಜೊತೆಗೆಲ್ಲ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಭಾಳ ದಿವಸದಿಂದ ಮಾಡ್ಬೇಕು ಮಾಡ್ಬೇಕು ಅಂದ್ಕೊಂಡೆ, ಆಗಲಿಲ್ಲ. ಆಗಲೇ ಹದಿನೈದು ದಿನ ಆಯಿತು ನಾವು ಈ ಮನೆಗೆ ಬಂದು ನಾಳೆಗೆ. ಹಾಗಾಗಿ ಇವತ್ತು ಮಾಡಿಬಿಟ್ರಾಯ್ತು. ಶುಕ್ರವಾರ ಪೂಜೆನೂ ಎಲ್ಲ ಆಯಿತು, ವಿಡಿಯೋನು ಮಾಡ್ಕೊಂಬಿಟ್ರಾಯ್ತು ಅಂತ ಮಾಡ್ತಾ ಇದ್ದೀನಿ. ನಿಮ್ಗೇನಾದರೂ ಇವತ್ತಿನ home tour video ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ ನಿಮ್ಗೇನು ಅನ್ಸುತ್ತಾ ಈ ಮನೆ ನೋಡಿ, ಚಿಕ್ಕದು ಬಡವ್ರ ಮನೆ, ನಿಮ್ಮ ಕಮೆಂಟ್ ಮೂಲಕ ತಿಳಿಸಿ ನಿಮ್ಮ ಅನಿಸಿಕೆನ. ಬರ್ರಿ, ಹೊಸದಾಗಿ ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ರಿ, ಇವಾಗ ನಾನು ಹೊರಗಿಂದ ತೋರಿಸ್ತೀನಿ ಎಂಟ್ರೆನ್ಸಿಂದ. ಫ್ರೆಂಡ್ಸ್ ನೋಡ್ರಿ, ಇದು ಎಂಟ್ರೆನ್ಸ್ ಬಾಗಿಲು ಈ ಥರ ಐತಿ. ಇಲ್ಲೊಂದು ತುಳಸಿ ಗಿಡನ ಇಟ್ಕೊಂಡಿನಿ ಸದ್ಯಕ್ಕೆ. ಇದು ಇಲ್ಲಿಟ್ಟೈತೆ ನೋಡ್ರಿ. ಪೂಜೆ ಆಯ್ತು ಈಗ ನೋಡ್ರಿ. ಹೊಸ್ಲಿ ಹೊಸ್ಲಿ ಪೂಜೆ ಈ ಥರ ಮಾಡೀನಿ. ಮೇಲ್ಗಡೆ ತೋರಣನ ಈ ಥರ ಹಾಕಿದ್ದೀನಿ. ಹಳೇದು ಆ ಮನೆಗಿತ್ತಲ್ಲ ಅದನ್ನ ಹಾಕೀನಿ. ಬರ್ರಿ ಬರ್ರಿ ಹಂಗೆ ಒಳಗೆ ತೋರಿಸ್ತೀನಿ ಯಾವ ರೀತಿ ಐತೆ ಅಂತಂದು. ನೋಡ್ರಿ, ಇದು ಫುಲ್ ಹಾಲು ಫ್ರೆಂಡ್ಸ್. ಇದು ಫುಲ್ ಹಾಲು. ಹಾಲು ದೊಡ್ಡದೈತಿ, ಯಾಕಂದ್ರೆ ಸೋಫಾ ಸೆಟ್ ಇಲ್ಲ, ಹಂಗಾಗಿ ದೊಡ್ಡದು ಕಾಣಿಸುತ್ತ. ಸೋಫಾ ಸೆಟ್ ಹಾಕಿದ್ರ ಹಿಡ್ಸುತ್ತ ನಮ್ದು ಹಾಲು, ಅಷ್ಟು ಚೆನ್ನಾಗೈತಿ. ಇಲ್ಲ ಫಸ್ಟ್ಗೆ ಎಂಟ್ರೆನ್ಸ್ಗೆನ ಇಲ್ಲೊಂದು ನಾವು ದಿವಾನ ಹಾಕೊಂಡಿವಿ ಫ್ರೆಂಡ್ಸ್. ಅವೆಲ್ಲ ದಿಂಬು ಇಲ್ಲೇ ಇಟ್ಕೊಂಡಿವಿ, ಯಾಕಂದ್ರೆ ಇದು ಹಾಸಿಗೆ ಐತಿ ನೋಡ್ರಿ, ಗಾದಿ ಅಂತೀವಿ ನಾವು. ಈ ಗಾದಿನ ಇಲ್ಲೇ ಹಾಕೊಂಡು ಮಕ್ಕೊಂತಾರ, ಹಂಗಾಗಿ ಇವೆಲ್ಲ ಇಲ್ಲೇ ಇಟ್ಟಿದೀವಿ. ಮತ್ತು ನಾವು ಇಲ್ಲಿ ಕುಂತಾಗ ಮಕ್ಕೊಂಡಾಗ ಬರ್ತಾವಂತ ಇಲ್ಲೇ ಮಡಚಿ ಇಲ್ಲೇ ಇಟ್ಟಿದ್ದೀವಿ ಫ್ರೆಂಡ್ಸ್. ಇದೊಂದು ದಿವಾನ ಐತಿ, ಇಲ್ಲೇ ಪಕ್ಕಕ್ಕೆ ಒಂದು ಹಾಸಿಗೆ ಇಲ್ಲಿ ನೋಡ್ಬೋದು. ಇದು ಒಂದು ವಿಡಿಯೋ ವಿಂಡೋ ವಿಡಿಯೋ ಅಂತೀವಿ ನೋಡ್ರಿ. ಇದು ವಿಂಡೋ ಫ್ರೆಂಡ್ಸ್, ಮೂರು ವಿಂಡೋ ಅದಾವ. ಇಲ್ಲೊಂದು ದೇವ್ರದ್ದು ಎಂಟ್ರೆನ್ಸಿಗೆ ತಿರುಪತಿ ವೆಂಕಟೇಶ್ವರನ ಫೋಟೋ ಹಾಕಿದೀವಿ, ಕ್ಯಾಲೆಂಡ್ರ್. ಆಮೇಲೆ ಅಲ್ಲೊಂದು ಇಂಗ್ಲೀಷ್ ಕ್ಯಾಲೆಂಡ್ರ್, ಅದು ಕನ್ನಡ ಕ್ಯಾಲೆಂಡ್ರ್ ಅಲ್ಲ, ಅದ್ರಾಗ ಅಡ್ಜಸ್ಟ್ ಮಾಡ್ಕೊಂಡು ಹೊಂಟೀವಿ. ಹಿಂದಕ್ಕೆ ಸರಿ ನಿಂತು ಹ್ಞೂ ಹಿಂಗೈತೆ ನೋಡ್ರಿ. ಈ ಇಲ್ಲೇ ಪಕ್ಕಕ್ಕೆ ಇಷ್ಟು ಸ್ಪೇಸ್ ಐತಿ. ಇಲ್ಲಿ ಸ್ವಿಚ್ ಬಟನ್ ಅದಾವ. ಇಲ್ಲೇ ಒಂದು ನಮ್ಮ ಚೇರ್ ಇತ್ತು ನೋಡ್ರಿ, ಒಂದು ಆರು ಚೇರು ಇಲ್ಲೇ ಇಟ್ಕೊಂಡಿವಿ. ಈ ಚೇರ್ ಪಕ್ಕನ ಇಲ್ಲಿ ಸ್ವಿಚ್ ಬಟನ್ ಇರೋದ್ರಿಂದ ಈ ಫ್ರಿಜ್ಜನ್ನು ನಾವು ಇಲ್ಲೇ ಇಟ್ಟಿದ್ದೀವಿ ಫ್ರೆಂಡ್ಸ್. ಫ್ರಿಜ್ಗೆ ಅಡುಗೆ ಮನೆಗೆ ಜಾಗ ಇಲ್ಲ, ಬರ್ರಿ ತೋರಿಸ್ತೀನಿ. ಅಡುಗೆ ಮನೆ ಜಾಗ ಇದ್ದಿದ್ರೆ ಫ್ರಿಜ್ ಅಲ್ಲೇ ಇಡ್ತಿದ್ವಿ, ಬಟ್ ಅಲ್ಲಿ ಜಾಗ ಇದ್ರೂ ಸ್ವಿಚ್ ಬೋರ್ಡ್ ಇಲ್ಲ, ಹಾಗಾಗಿ ಇಲ್ಲೇ ಇಟ್ಟಿದ್ದೀವಿ ಫ್ರೆಂಡ್ಸ್. ಈ ಫ್ರಿಜ್ ಪಕ್ಕಕ್ಕೆ ಒಂದು ಟೀಪಾ ಇಟ್ಕೊಂಡಿವಿ, ಇಲ್ಲಾದ್ರೂ ಇಟ್ಕೋಬೋದು. ಮತ್ತು ಅಲ್ಲಿ ಸ್ಪೇಸ್ ಐತಿ, ಅಲ್ಲಿನೇ ಇಟ್ಕೋಬೋದು. ಬಟ್ ಅಲ್ಲಿ ನಮ್ಮ ನವ್ಯಾಗ ನಿಂದ್ರಕ ಜಾಗ ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟು ಕಿಟಕಿಯಾಗ ನೋಡ್ಕೊಂತ ನಿಂದಿರ್ತಾಳ ಅಂತ ಹೇಳಿ ಆ ಕಿಟಕಿ ಹತ್ರ ನಾವು ಏನೂ ಇಟ್ಟಿಲ್ಲ, ಫ್ರೀ ಆಗಿ ಬಿಟ್ಟಿವಿ. ನಾವೇ ನಾವೇ ನಿಂದ್ರಾಕ ಓಡಾಡಕ ಜಾಗ ಆಗುತ್ತೆ. ಮತ್ತು ಇಲ್ಲಿ ಖಾಲಿ ಇತ್ತಲ್ಲ, ಈ ಟೀಪಾಯ್ನ ಇಲ್ಲೇ ಇಟ್ಟಿದ್ದೀನಿ ಫ್ರೆಂಡ್ಸ್. ಆಮೇಲೆ ಇಲ್ಲಿ ನೋಡ್ಬೋದು ಟಿವಿನ ಈ ರೀತಿ ಬ ಹಾಕಿದ್ದೀವಿ ಗೋಡೆಗೆ. ಟಿವಿ ಮೇಲ್ಗಡೆ ನನ್ನ ಮಕ್ಕಳದು ಫೋಟೋ, ಚಿಕ್ಕ ಮ ಚಿಕ್ಕವರಿದ್ದಾಗಿನ ಫೋಟೋ ಅದು. ಅದ್ರ ಪಕ್ಕಕ್ಕೆ ಒಂದು ಕ್ಲಾಕ್ ಹಾಕಿವಿ. ಅಲ್ಲೇ ನೋಡ್ಬೋದು ದೇವ್ರ ಮನೆ ಫ್ರೆಂಡ್ಸ್. ಆಲ್ರೆಡಿ ಹಳೆ ವ್ಯೂವರ್ಸ್ ನೋಡಿದ್ದೀರಿ ಯಾವ ರೀತಿ ಐತಿ ಮನೆ ಅಂತಂದು. ಹೊಸದಾಗಿ ನೋಡೋರಿಗೆ ಫುಲ್ ಯಾವ ರೀತಿ ಜೋಡಿಸ್ಕೊಂಡಿವಿ ಅಂತ ತೋರ್ಸಾಕತ್ತೀನಿ ನೋಡ್ರಿ. ಟಿ ವಿ ಕೆಳಗಡೆ ಈ ಟೇಬಲ್ ಇಟ್ಟಿದ್ದೀವಿ. ಈ ಟೇಬಲ್ ಹಿಂದಕ್ಕೆ ಸರಿ, ಈ ಟೇಬಲಲ್ಲಿ ಒಂದು ಕಂಪ್ಯೂಟ್ರನ್ನ ನಮ್ಮ ಮನೆಯವರು ಕಂಪ್ಯೂಟ್ರು, ಕೀಬೋರ್ಡು, ಮೌಸು ಮತ್ತು ಸಿ ಪಿ ಯು ಎಲ್ಲ ಸೆಟ್ ಮಾಡಿಟ್ಟಾರ. ಬಟ್ ಇನ್ನೂ ಆನ್ ಮಾಡಿಲ್ಲ ಅದನ್ನ. ಎದಕ್ಕಾದ್ರೂ ಬರುತ್ತಾ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಇದನ್ನ ಸೆಟ್ ಮಾಡಿಟ್ಟಾರ ಫ್ರೆಂಡ್ಸ್. ಇವತ್ತು ಶುಕ್ರವಾರ ಎಲ್ಲ ಪೂಜೆ ಆಗೈತಿ, ಧೂಪ ಹಾಕಿದೀನಿ. ಸ್ವಲ್ಪ ಹೊಗಿ ಹೊಂಟೈತಿ ನೋಡ್ಬೋದು. ಇಷ್ಟ ಆಯ್ತು ನೋಡ್ರಿ ಹಾಲು. ಕಾಣಿಸ್ತೈತ್ಯಾ ಫುಲ್?
ತಳ್ ತಳ್
ಹಾ ಬಾ, ನಿಧಾನ ಬಾ. ಇದು ನೋಡ್ರಿ, ಇದು ಇಲ್ಲಿಂದ ಇಲ್ಲಿವರೆಗೂ ಹಾಲ್ ಫ್ರೆಂಡ್ಸ್. ಇದು ಹಾಲ್ ಹಿಂಗೆ ಬಂದ್ಬಿಟ್ರೆ ಇಲ್ಲಿ ಎಡಕ್ಕ ಬಾತ್ರೂಮ್ ಐತಿ ಫ್ರೆಂಡ್ಸ್. ಇದು ನೋಡ್ಬೋದು, ಇದು ಗೀಸರ್ದ. ಬನ್ನಿ, ಬಾತ್ರೂಮು ಈ ಥರ ಐತಿ. ಚಿಕ್ಕದಿದ್ರೂ ಚೊಕ್ಕದಾಗೈತಿ, ಕ್ಲೀನ್ ಮಾಡ್ಕೊಳಕ್ಕೂ ಈಸಿ ಆಗುತ್ತೆ ನಮ್ಗೆ. ಹಾಗಾಗಿ ದೊಡ್ಡ ದೊಡ್ಡದು ನಾವು ಬಾತ್ರೂಮ್ ಇದ್ವು ಅಂದ್ರೆ ಕ್ಲೀನ್ ಮಾಡೋದು ಭಾಳ ಕಷ್ಟ. ಕೆಳಗಡೆ ಭಾಳ ಕಷ್ಟ ಆಕಿತ್ತು ನಮ್ಗೆ. ಒನ್ ಅವರ್ ಒಂದೂವರೆ ತಾಸು ಬೇಕಾಗಿತ್ತು ಹಾಲ್ನ ಇದು ಬಾತ್ರೂಮ್ನ ಕ್ಲೀನ್ ಮಾಡೋಕೆ. ಇದು ಚಿಕ್ಕದೈತಿ, ಒಂದು ಅರ್ಧ ತಾಸೂ ಬೇಕಾಗಲ್ಲ, ಅಷ್ಟು ಬೇಗನ ಆಗ್ಬಿಡ್ತೈತಿ. ಆಮೇಲೆ ಈ ಬಾತ್ರೂಮ್ ಫುಲ್ ಎಲ್ಲ ಗಲೀಜಾಗಿತ್ತು. ನಮ್ಮ ಓನರ್ ಅರ್ಬನ್ ಕಂಪ್ನಿಯವ್ರನ್ನ ಬುಕ್ ಮಾಡಿ ಕರೆಸ್ಬಿಟ್ಟು ಕ್ಲೀನ್ ಮಾಡಿಸಿ ಕೊಟ್ಟಾರ ಫ್ರೆಂಡ್ಸು. ಹೊಸದಾದಂಗೆ ಆಗೈತಿ ಈಗ ಅದು. ಈಗ ನೋಡ್ಬೋದು ಇಲ್ಲಿ ಎಡಕ್ಕ ಬಾತ್ರೂಮು, ಅದ್ರ ಪಕ್ಕನ ಒಂದು ರೂಮ್ ಐತಿ. ಬರ್ರಿ ರೂಮ್ ತೋರಿಸ್ತೀನಿ ಫಸ್ಟ್. ದೊಡ್ಡದಾದಂಥ ರೂಮು. ಈ ಮಂಚ ಹಾಕಿದೀವಿ, ಅಲ್ಲಿ ಒಂದು ಸ್ವಲ್ಪ ಗ್ಯಾಪ್ ಇಟ್ಟಿದ್ದೀನಿ, ಯಾಕಂದ್ರೆ ನಮಿತಾಗ ಒಂದು ಸ್ವಲ್ಪ ಹೊಳ್ಯಾಡಕ್ಕೆ ಜಾಗ ಹಿಂದಿರಲಿ ಅಂತ ಹೇಳ್ಬಿಟ್ಟು ಅಲ್ಲೊಂದು ಸ್ವಲ್ಪ ಗ್ಯಾಪ್ ಇಟ್ಟಿನಿ. ಅದನ್ನ ಗ್ಯಾಪ್ ಇಟ್ಟು ಇಷ್ಟು ಜಾಗ ಉಳ್ಕೊಂಡೈತಿ ನೋಡ್ರಿ. ಮತ್ತು ಇಲ್ಲಿ ನಾವು ಬಟ್ಟೆ ಸ್ಟ್ಯಾಂಡನ್ನು ಇಲ್ಲೇ ಹಾಕೀವಿ. ಈಗ ಅನ್ಕತ ಇಲ್ಲೇ ಇರಲಿ ಅಂತ ಇಟ್ಕೊಂಡಿವಿ. ಹಿಂದನೇ ದಾರ ಕಟ್ಕೊಂಡಿವಿ, ಅಲ್ಲೆಲ್ಲ ಹಾಕ್ಬೋದು ಟವೆಲ್ ಗಿವೆಲ್ಲ. ಇಲ್ಲೇ ಇರಲಿ, ರೂಮ್ ಟೆಂಪ್ರೇಚರ್ಗೆ ಒಣಗ್ಕೊಂತಾವಂತ ಹೇಳಿ ಇಲ್ಲೇ ಹಾಕಿದ್ದೀವಿ. ಇದನ್ನು ಕೂಡ ಇಲ್ಲೇ ಇಟ್ಟಿದ್ದೀನಿ. ಇಷ್ಟು ಜಾಗ ಐತಿ ಫ್ರೆಂಡ್ಸು. ಇಲ್ಲಿ ನಾವು ನೋಡ್ಬೋದು ಕಬೋರ್ಡು, ಎರಡು ಕಬೋರ್ಡ್ ಇದಾವೆ. ಕತ್ಲ ಕಾಣಿಸ್ತೈತೆ ಅಂತ ನೋಡ್ರಿ.
ಕಾಣಿಸುತ್ತೆ.
ಈ ಥರ ಜೋಡಿಸ್ಕೊಂಡಿನಿ ಬಟ್ಟೆಗಳನ್ನೆಲ್ಲ. ಇದೆಲ್ಲ ಹೊಸ ನಾನು ಸೀರೆ, ಬ್ಲೌಸು, ಹುಡುಗರು ಹೊಸ ಬಟ್ಟೆ. ನಮಿತಾ ನಾವೇನು ಬಟ್ಟೆನ ಆಲ್ಮೋಸ್ಟ್ ಅರ್ಧಕ್ಕರ್ಧ ಬಟ್ಟೆ ತೆಗ್ದಿದ್ದೀನಿ ನಾನು. ಇಲ್ಲಿ ಡೈಲಿ ಯೂಸ್ ಮಾಡೋವಂಥವು.
ನಮಿತ ಬಟ್ಟೆ ತಕ್ಕೊಂತಾಳ, ನೀಟಾಗಿ ಮಡಚಿಡಂಗಿಲ್ಲ ವಾಪಸ್. ಇದು ಎಲ್ಲ ನಂದು ನಂದು ಹೊಸದು ಹಳೇದೆಲ್ಲ ಮಿಕ್ಸ್ ಐತಿ ಬಿಡ್ರಿ. ಟಾಪ್ ಅಷ್ಟೊಂದು ಏನಿಲ್ಲ. ನಾನು ಮಿನಿಮ ಮಿನಿಮಲಿಸಮ್ ಅಂತಾರೆ ನೋಡ್ರಿ, ಹಂಗೆ ಸ್ವಲ್ಪ ಸ್ವಲ್ಪನ ಇಟ್ಕೊಂಡಿನಿ, ಜಾಸ್ತಿ ಮಾಡ್ಕೊಂಡಿಲ್ಲ ಬಟ್ಟೆಗಳನ್ನು. ಮಕ್ಳದು ಕೂಡ ಅಷ್ಟೇ ಎಲ್ಲ ತೆಗ್ದಿದ್ದೀನಿ. ಅವ್ರಿಗೆ ಯಾವ ಈಗ ಪ್ರೆಸೆಂಟ್ ಅವ್ರಿಗೆ ಕರೆಕ್ಟ್ ಸೈಜ್ ಹಾಕೊ ನೋಡ್ರಿ, ಅವನಷ್ಟೇ ಇಟ್ಕೊಂಡಿನಿ. ಹಳೆವೆಲ್ಲ ಅಲ್ಲೊಂದು ಬ್ಯಾಗ್ನಾಗ ಹಾಕಿಟ್ಟಿನಿ. ನಮ್ಮ ತಂಗಿ ಮನೆ ಕಡೆಗೆ ಹುಡುಗರು ಅದಾವಂತ, ಆ ಹುಡುಗರಿಗೆ ಕೊಡೋಣ ಅಕ್ಕ ಹಂಗೆ ಇಡು, ಅಲ್ಲಿ ಕನ್ನಡ ಸ್ಕೂಲಿಗೆ ಬರ್ತಾರೆ, ಗೌರ್ಮೆಂಟ್ ಸ್ಕೂಲಿಗೆ, ಅವ್ರ ಮನೆ ಪಕ್ಕನೇ ಐತಿ, ಬರ್ತಾರೆ ಅವರು. ಅವ್ರು ಬಂದಾಗ ನಾನು ಕೊಡ್ತೀನಿ, ಈಗ ನೀ ಇಲ್ಲೇ ಇಡು ತೆಗೆದು ಅಂತಂದ, ಹಾಗಾಗಿ ಅಲ್ಲಿ ಇಟ್ಟೀನಿ. ಇಲ್ಲೊಂದು ಕಬೋರ್ಡ್ ಐತಿ ಫ್ರೆಂಡ್ಸು, ಹಿಂದಕ್ಕೆ ಸರಿ. ಆಮೇಲೆ ಇಲ್ಲಿ ಒಂದು ಕಬೋರ್ಡ್ ಐತಿ ನೋಡ್ಬೋದು. ಇದ್ರಾಗ ಮಧ್ಯದಲ್ಲೆಲ್ಲ ನಮ್ಮ ಮನೆಯವ್ರದ್ದು ಹೊಸದು ಹಳೇದು ಎಲ್ಲ ಇದರಲ್ಲೇ ಜೋಡಿಸ್ಕೊಂಡಿನಿ. ಕೆಳಗಡೆ ಬುಕ್ಸ್ ಎಲ್ಲ ನಮಗೆ ತಂದು, ಈ ಸೈಡ್ ನಂದು, ಆ ಸೈಡ್ ನಮಿತನು. ಆಮೇಲೆ ಇಲ್ಲಿ ಮೇಲ್ಗಡೆ ಎಲ್ಲ ಫೈಲ್ಸು, ಆಲ್ಬಂಬು, ಮತ್ತು ಇದು ಒಂದು ಯಾವ ಬಾಕ್ಸ್ ಅದ, Science kit ಹಾಕಿದ್ದು.
Science kit.
ಅವೆಲ್ಲ ಹಾಸ್ಪಿಟ್ಲ್ದು ನಮ್ಮ ನವ್ಯಂದು M R I scanning ಅದೆಲ್ಲ ಡಾಕ್ಯುಮೆಂಟ್ಸು ಫ್ರೆಂಡ್ಸ್.
Documents.
ಮತ್ತು ಬ್ಯಾಗ್ ಇಟ್ಟಿನ ಒಂದು, ಈ ಕಡೆ ಇವೆಲ್ಲ ಫೈಲ್ಸ್ ಈ ಥರ ಇಟ್ಕೊಂಡಿದ್ದು ನೋಡ್ರಿ. ಅಷ್ಟೊಂದು ನಾನು ಜಾಸ್ತಿ ಮಾಡ್ಕೊಳಕ್ಕೆ ಹೋಗಂಗಿಲ್ಲ. ಈ ಎರಡು ಕಬೋರ್ಡ್ ಅದಾವು. ಈ ಎರಡು ಕಬೋರ್ಡು ನಮಗೆ ಕರೆಕ್ಟಾಗಿ ಸಾತೈತಿ ಫ್ರೆಂಡ್ಸ್ ಬಟ್ಟೆಗಳನ್ನ ಇಟ್ಕೊಳಕ್ಕೆ. ಈ ಕಬೋರ್ಡ್ ಪಕ್ಕ ಇಲ್ಲಿ ಇರ್ಬೇಕಾಗಿತ್ತು ಮಿರರು, ಬಟ್ ಇಲ್ಲಿ ಇಟ್ಟಿದಾರ. ನಾವು ನೋಡ್ರಿ ಇಲ್ಲಿ ನಿಂತ್ಕೊಂಡು ಮೇಕಪ್ ಮಾಡ್ಕೋಬೇಕು, ಇಲ್ಲಿ ನಿಂತ್ಕೊಂಡು ಮೇಕಪ್ ಮಾಡಬೇಕು. ಹಾಗಾಗಿ ಇಲ್ಲಿ ಸ್ಪೇಸ್ ಐತಿ ಇಷ್ಟು ಇಲ್ಲಿ ನೋಡ್ರಿ, ಇಲ್ಲಿ ಇಷ್ಟು ಸ್ಪೇಸ್ ಐತಿ. ಇದು ನಮ್ಮದು ಏನಪ್ಪ ಅಂದರೆ ಟ್ರಿಜುರಿ. ಈ ಟ್ರಿಜುರಿನ ಇಲ್ಲಿ ಸೇರಿಸ್ಬೋದಿತ್ತು, ಈ ಜಾಗದೊಳಗೆ ಇಡ್ಬೋದಿತ್ತು. ಬಟ್ ಏನಂದರೆ ನಮಗೆ ಮಿರರ್ ನಿಂದ್ರಕ್ಕೆ ಜಾಗ ಸಾಲಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಸೈಡಿಗೆ ಈ ಥರ ಇಟ್ಟಿದ್ದೀವಿ ಫ್ರೆಂಡ್ಸ್. ಪೂರ್ವಕ್ಕೆ ಮುಖ ಮಾಡಿ ಇಟ್ಟಿದ್ದೀವಿ ಈ ಟ್ರಿಜುರಿನ. ಅಲ್ಲಿ ನೋಡ್ಬೋದು ನಮಿತಾಂದು ಟೇಬಲ್ ಮತ್ತು ಚಾಪಿ. ಇದು ನೋಡ್ರಿ, ಇದೆಲ್ಲ ಬಟ್ಟೆಗಳು ನಮಿತಾನು ನವ್ಯನು ಹೊಸ ಹೊಸ ಬಟ್ಟೆಗಳು. ಅವ್ರಿಗೆ ಚಿಕ್ಕದಾಗ್ತವು, ಸೈಜ್ ಕರೆಕ್ಟ್ ಆಗಲ್ಲ, ಬಟ್ ಎಲ್ಲ ಹೊಸ ಅದಾವು, ಯಾವುದು ಹರಿದಿಲ್ಲ. ಹಂಗಾಗಿ ಇಟ್ಕೊಂಡು ಏನು ಪೂಜೆ ಮಾಡೋದ ಟ್ರಿಜುರಿ ಒಳಗೆ, ಕಬೋರ್ಡ್ ಒಳಗೆ, ಯಾರಿಗಾದರೂ ಕೊಟ್ರೆ ಅವರಾದ್ರೂ ನೆನೆಸ್ಕೊಂಡು ಹಾಕ್ಕೊಂತಾರ ಅಂತಂದು ಸಪ್ರೇಟ್ ಮಾಡಿ ಇಟ್ಟಿದ್ದೀನಿ ಫ್ರೆಂಡ್ಸು. ಕೆಳಗಡೆನೂ ಕೂಡ ಒಂದು ಬ್ಯಾಗ್ ಐತಿ. ಇದು ನೋಡ್ರಿ ಟ್ರಿಜುರಿ, ಟ್ರಿಜುರಿ ಮೇಲೆ ಹಾಕಿದ್ದು ಇದನ್ನ ಇಟ್ಟಿದ್ದಾಳ ಕಲರ್ದು. ಯಾಕಂದ್ರೆ ಎತ್ತರ್ವ ಬಂದಿದ್ದ ನೋಡ್ರಿ, ಅವ್ನು ಹಾಳು ಮಾಡ್ತಾನಂತ ಅಲ್ಲಿಟ್ಟಾಳ. ಇಲ್ಲಿ ಟ್ರಿಜುರಿ ಒಳಗೆ ಎಲ್ಲ ಮೇಕಪ್ ಐಟಮ್ಗಳನ್ನು ಇದರಲ್ಲಿ ಇಟ್ಕೊಂಡಿನಿ ನೋಡ್ಬೋದು. ಕೊಬ್ಬರಿ ಎಣ್ಣೆ, ಬಾಡಿ ಲೋಷನ್, ಅದು ಫೇಸ್ ಲೋಷನ್ ಅದೆಲ್ಲ ಅಲ್ಲಿ ಇಟ್ಕೊಂಡಿನಿ. ಆಮೇಲೆ ಇಲ್ಲಿ ನೋಡ್ಬೋದು ಕೆಳಗಡೆ ಗ್ರೋಸರಿ ಐಟಮ್ಗಳು, ಮನೆಗೆ ಬೇಕಾಗಿರುವಂಥದ್ದು ಮೊನ್ನೆ ತೊಗೊಂಬಂದಿದ್ದೆಲ್ಲ ಇಲ್ಲಿ ಜೋಡಿಸ್ಕೊಂಡಿನಿ ಫ್ರೆಂಡ್ಸ್. ಟಿಶ್ಯೂ ಪೇಪರ್ ಇದೆಲ್ಲ ಇಲ್ಲಿ ಇಟ್ಕೊಂಡಿನಿ.
ಇದು ಇರೋದಕ್ಕೆ ಇಷ್ಟು ನಮಗೆ ಹೆಲ್ಪ್ ಆಯಿತು. ಈ ಕಡೆಗೆ ನಮ್ಮ ನವ್ಯಂದು ಮ್ಯಾಮಿ ಪೋಕೋ ಪ್ಯಾಂಟ್ಸು, ಆಮೇಲೆ ಈ ಬಾಕ್ಸ್ ಐತೆ ನೋಡಿರಿ, ಗ್ರೀನ್ ಕಲರ್ ಬಾಕ್ಸು. ಇದರಲ್ಲಿ ಎಲ್ಲ ದೇವ್ರದ್ದು ಐಟಮ್ಗಳನ್ನು ಇಟ್ಟಿದ್ದೀನಿ. ತಾಮ್ರದ ಬಿಂದಿಗೆ ಮತ್ತು ದೊಡ್ಡ ದೊಡ್ಡ ದೀಪ, ಆರತಿ ತಟ್ಟೆ ಅವನ್ನೆಲ್ಲ ಇಟ್ಟಿದ್ದೀನಿ. ಅದೊಂದು ಮಾನಿಟರ್. ಆಮೇಲೆ ಇಲ್ಲಿ ಈ ಬೆಡ್ಡಿಗೆ ಬೇಕಾಗಿರುವಂಥದ್ದು ಬೆಡ್ಶೀಟ್ಗಳನ್ನು ನಾನು ಇಲ್ಲಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದ್ರ ಕೆಳಗಡೆ ನೋಡ್ಬೋದು ಐರನ್ ಬಾಕ್ಸು, ಆತ ಅಂಥವು ಇಂಥವು ಯಾವಾಗ ಇದು ಛತ್ರಿ ಅವನ್ನೆಲ್ಲ ಇದರಲ್ಲಿ ಇಟ್ಕೊಂಡೀನಿ. ಎಲ್ಲ ಇದು ಕೂಡ ನಮ್ಗೆ ಈ ಸಲ ಯೂಸ್ ಆಯಿತು. ಯಾಕಂದ್ರೆ ಅಲ್ಲಿ ಡಬಲ್ ಬೆಡ್ರೂಮ್ ಮನೆಗಿದ್ವಿ ನೋಡಿರಿ, ಅಲ್ಲಿ ಎರಡೂ ರೂಮಲ್ಲಿ ಈ ಥರ ಕಬೋರ್ಡ್ಗಳಿದ್ವು. ಈ ಥರ ಕಬೋರ್ಡ್ಗಳಿದ್ವಲ್ಲ, ಇದು ನಮಗೆ ಹಾಗೆ ಸುಮ್ಮನೆ ಖಾಲಿ ಇತ್ತು, ಅಂಥದ್ದು ಇಂಥದ್ದು ಹಾಕಿಟ್ಟಿದ್ವಿ. ಈ ಸಲ ಚೆನ್ನಾಗಿ ಯೂಸ್ ಮಾಡ್ಕೊಂಡ್ವಿ ಅದನ್ನು. ಕಬೋರ್ಡ್ ಮೇಲ್ಗಡೆನೂ ಈ ಥರ ಕಬೋರ್ಡ್ ಮುಚ್ಚೋ ಅಂಥದ್ದು ಮಾಡಿಬಿಟ್ಟಿದ್ರೆ ಇದು ಎಲ್ಲ ನಮಗೆ ಈ ಥರ ಅಸಹ್ಯವಾಗಿ ಕಾಣಿಸ್ತಿದ್ದಿಲ್ಲ. ಬಟ್ಟೆ ಹಾಕ್ಬೋದು, ನೋಡೋಣ. ಬಟ್ಟೆ ಹಾಕಿದ್ರೆಲ್ಲ ಧೂಳು ಆಗಂಗಿಲ್ಲ. ಧೂಳು ಹಾಕೋವಂತನ ನಾವೆಲ್ಲ ಪ್ಯಾಕ್ ಮಾಡಿ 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 ಹಾಕೀವಿ. ದೊಡ್ಡ ದೊಡ್ಡ ಸುಟ್ಕೇಸು, ಹಳೆ ಟಿ ವಿ, ಹೊಸ ಟಿ ವಿ ಬಾಕ್ಸು, ಅದನ್ನ ಯಾಕೆ ಇಟ್ಕೊಂಡಿವಿ ಅಂದ್ರೆ ನೆಕ್ಸ್ಟ್ ನಾವು ಎಲ್ಲಾದರೂ ಶಿಫ್ಟ್ ಮಾಡ್ಬೇಕಂದ್ರೆ ಆ ಬಾಕ್ಸಲ್ಲೇ ಆ ಟಿ ವಿ ಹಾಕ್ಕೊಂಡು ಹೋದ್ರೆ ಹಾಳಾಗಂಗಿಲ್ಲ ಅನ್ನೋ ಲೆಕ್ಕ ವಿಚಾರಕ್ಕೆ ಅದನ್ನ ಹಂಗೆ ಇಟ್ಕೊಂಡೀವಿ. ಇಲ್ಲಿ ಕೆಳಗಡೆ ಮೇಲ್ಗಡೆ ಎರಡು ಹಳೆ ಸೂಟ್ಕೇಸ್ ನಮ್ಮ ಮನೆಯವರು, ಮತ್ತು ರಾಟಿ ಅದೆಲ್ಲ ಐತಿ ಫ್ರೆಂಡ್ಸ. ಇಲ್ಲೊಂದು ಮಿರರ್. ಗಾಳಿ ಬೆಳಕಂತೂ ಸಖತ್ತಾಗಿ ಬರ್ತಾ, ಯಾಕಂದ್ರೆ ಇದ್ರ ಪಕ್ಕಕ್ಕೆ ಇರೋದು ರೋಡು, ಮನೆಗಳು ಯಾವುದೂ ಇಲ್ಲ. ಹಾಗಾಗಿ ಗಾಳಿ ಬೆಳಕು ಚೆನ್ನಾಗಿ ಬರ್ತೈತಿ ಫ್ರೆಂಡ್ಸ್. ನೋಡ್ಬೋದು ಮಂಚನ ಹಾಕಿ ಎಷ್ಟು ಜಾಗ ಉಳ್ದೈತೆ ನೋಡ್ರಿ. ಇನ್ನು ದೊಡ್ಡದೈತಿ ರೂಮ್. ಅಲ್ಲೊಂದು ಫ್ಯಾನ್ ಕೊಟ್ಟಿದ್ದಾರೆ ಅಷ್ಟೆ ನೋಡ್ರಿ. ಈ ಥರ ಐತಿ ರೂಮು ಫ್ರೆಂಡ್ಸ. ಆಮೇಲೆ ರೂಮಿಂದ ನಾವು ಇಲ್ಲಿ ಬಂದ್ವಿ ಅಪ್ಪ ಅಂತಂದರೆ ಇಲ್ಲಿ ಇಷ್ಟು ಸ್ಪೇಸ್ ಐತಿ. ಈ ಸ್ಪೇಸಲ್ಲೇ ನಾವು ಫ್ರಿಜ್ಜನ್ನು ಇಡ್ಬೋದಿತ್ತು ನೋಡಿರಿ. ಸ್ವಿಚ್ ಕೊಟ್ಟಿದ್ದಾರೆ, ಬಟ್ ಇದು ಇಲ್ಲ, ಏನಂತಾರೆ ಬಟನ್ ಅದಾವ, ಸ್ವಿಚ್ ಇಲ್ಲ. ಇಲ್ಲಿ ಫ್ರಿಜ್ ಇಡ್ಬೋದಿತ್ತು. ಫ್ರಿಜ್ ಇಟ್ಟಿದ್ರು ನಮ್ಗೆ ತಟ್ಟೆ ಸ್ಟ್ಯಾಂಡ್ ಹಾಕೊಳಕ್ಕೆ ಜಾಗ ಇದ್ದಿದ್ದಿಲ್ಲ. ಹಾಗಾಗಿ ನಾವು ಫ್ರಿಜ್ಜನ್ನು ಇಲ್ಲಿ ಹಾಲಲ್ಲೇ ಇಟ್ಕೊಂಡಿವಿ ಫ್ರೆಂಡ್ಸ್. ಇಲ್ಲಿ ತಟ್ಟೆ ಸ್ಟ್ಯಾಂಡ್ ಹಾಕ್ಕೊಂಡಿವಿ. ತಟ್ಟೆ ಸ್ಟ್ಯಾಂಡಲ್ಲಿ ಅರ್ಧಕ್ಕರ್ಧ ನಾವು ಪಾತ್ರೆ ಸಾಮಾನು ಹೋಗ್ತಾವೆ, ಹಾಗಾಗಿ ತಟ್ಟೆ ಸ್ಟ್ಯಾಂಡ್ ಬೇಕಾ ಬೇಕಂತೇಳಿ ಇಲ್ಲಿ ಮಳೆ ಹೊಡಿಸಿ ಹಾಕ್ಕೊಂಡಿನಿ. ಆಮೇಲೆ ವಾಟರ್ದು ಕೂಡ ಇಲ್ಲೇ ಇಟ್ಟಿದ್ದೀನಿ ನೋಡಿರಿ. ಇಲ್ಲಿ ಅದ್ರ ಕೆಳಗಡೆನೇ ನಾವು ಈ ಥರ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ ಸ್ಟ್ಯಾಂಡನ್ನು ಇಲ್ಲಿ ಇಟ್ಟಿದ್ದೀನಿ. ಮತ್ತೊಂದು ಎಕ್ಸ್ಟ್ರಾ ಗ್ಯಾಸ್ ತುಂಬಿದ್ದು ಇಲ್ಲಿ ಇಟ್ಕೊಂಡಿನಿ. ಅದ್ರ ಪಕ್ಕಕ್ಕೆ ಅವೆಲ್ಲ ಕವರ್ಗಳು, ಪ್ಲಾಸ್ಟಿಕ್ ಕವರ್ಗಳು ಎದಕ್ಕಾರ ಬೇಕಾಗುತ್ತಾ ನನಗೆ ಅಂತ ಹೇಳ್ಬಿಟ್ಟು ಇಟ್ಕೊಂಡಿನಿ. ಹಿಂಗೆ ಹೋದ್ರೆ ಅಡುಗೆ ಮನೆ ಎಂಟ್ರೆನ್ಸು ಫ್ರೆಂಡ್ಸ್ ನೋಡ್ಬೋದು. ಇದು ಸಿಂಕು, ನಾನೆಲ್ಲ ಪಾತ್ರೆಗಳನ್ನ ತೊಳೆದಿಟ್ಟಿದ್ದೆ. ನಮ್ಮ ನಮಿತಾ ಸ್ಕೂಲಿಂದ ಬಂದು ಲಂಚ್ ಬಾಕ್ಸ್ ಹಾಕಿ ಹಂಗೆ ಇಟ್ಟಾಳೆ ನೋಡ್ರಿ. ಅಲ್ಲೊಂದು ಹ್ಯಾಂಡ್ ವಾಶ್ ಮಾಡಿರ್ತೀವಲ್ಲ, ಕೈ ತೊಳ್ಕೊತೀವಲ್ಲ, ಪಾತ್ರೆ ಗೀತ್ರೆ ತೊಳ್ಕೊಂಡು ಆಮೇಲೆ ಲಾಸ್ಟಿಗೆ ಅದನ್ನ ಒರೆಸ್ಕೊಳಕ್ಕಂಥೇಳಿ ಅಲ್ಲೊಂದು ಇದನ್ನು ಹಾಕಿದ್ದೀನಿ. ಕೈ ಒರೆಸ್ಕೊಳೋ ಕರ್ಚಿಪ್ ಅಂತನಾರ ಅನ್ರಿ, ಬಟ್ಟೆನಾದರೂ ಅನ್ರಿ. ಈ ಥರ ಐತೆ ನೋಡ್ರಿ ಟೈಲ್ಸ್ ಹಿಂಗೈತಿ ಫ್ರೆಂಡ್ಸ್. ಅಡುಗೆ ಮನೆ ಚೆನ್ನಾಗೈತಿ, ಚಿಕ್ಕದಾಗಿದ್ರು ಚೊಕ್ಕದಾಗೈತಿ. ಅಡುಗೆ ಮನೆಯಲ್ಲಿ ಯಾವುದೇ ಥರ ಇವು ಇಲ್ಲ, ಕಬೋರ್ಡ್ಸ್ಗಳು. ಓಪನ್ ಕಿಚನ್, ಇಟಾಲಿಯನ್ ಕಿಚನ್ ಅಲ್ಲ. ಇವೆಲ್ಲ ಬಾಕ್ಸ್ಗಳನ್ನು ಈ ಥರ ಜೋಡಿಸ್ಕೊಂಡೀನಿ ಮೇಲೆ ನೋಡಿರಿ. ನಂಗೆ ಯಾವ ಬೇಕೋ ಅವ್ನು ಮಾತ್ರ ಇಟ್ಕೊಂಡೀನಿ, ಬ್ಯಾಡಾಗಿದ್ವೆಲ್ಲ ತೆಗೆದ್ಬಿಟ್ಟಿದ್ದೀನಿ. ಎಲ್ಲ ಸ್ಟೀಲ್ ಬಾಕ್ಸನ್ನು ಇಟ್ಕೊಂಡೀನಿ. ಎರಡು ಸೆಲ್ಫ್ ಅದಾವೆ, ಅದ್ರ ಕೆಳಗಡೆ ಈ ಥರ ಜೋಡಿಸ್ಕೊಂಡೀನಿ ಫ್ರೆಂಡ್ಸು. ಸೆರಾಮಿಕ್ ಪ್ಲೇಟ್ಗಳನ್ನು ಈ ಥರ ಹಾಕ್ಕೊಂಡೀನಿ. ಆಮೇಲೆ ಅದ್ರ ಪಕ್ಕಕ್ಕೆ ಏನಪ್ಪ ಅಂದರೆ ಎಣ್ಣೆ, ಇಂಗು, ತುಪ್ಪ, ಉಪ್ಪಿನಕಾಯಿ ಮತ್ತು ಉಪ್ಪು, ಮಸಾಲೆ ಡಬ್ಬಗಳು ಎರಡು. ಇಲ್ಲಿ ನೋಡ್ಬೋದು ಚಾಕ್ ಇಟ್ಟಿವಿ, ಚಾ ಕುದಿಯಾಕತ್ತೈತಿ. ಗ್ಯಾಸನ್ನು ಸ್ಟೋವ್ನ ಈ ಥರ ಇಟ್ಕೊಂಡಿವಿ. ಇನ್ನು ಇಷ್ಟು ಜಾಗ ಉಳಿತೈತಿ. ಈ ಅಲ್ಲಿ ಕೆಳಗಡೆ ಮನೆಕ್ಕಿಂತ ಈ ಮನೆ ಒಂದು ಸ್ವಲ್ಪ ಕಟ್ಟಿ, ಇದೊಂದು ಇದೊಂದು ಕಟ್ಟಿ ಎಕ್ಸ್ಟ್ರಾ ಐತಿ. ಅಲ್ಲಿ ಬರೀ ಇಲ್ಲಿಗೆ ಮಾತ್ರ ಇತ್ತು, ಇಷ್ಟು ಇಲ್ಲಿಗೆವರೆಗೂ ಅಷ್ಟೇ ಇತ್ತು, ಇಷ್ಟು ಎಕ್ಸ್ಟ್ರಾ ಐತಿ ಇಲ್ಲಿ ನೋಡ್ಬೋದು. ಮಿಕ್ಸಿನೂ ಕೂಡ ಇಲ್ಲೇ ಇಟ್ಕೊಂಡೀನಿ. ಅದ್ರ ಕೆಳಗಡೆ ಬಂದರೆ ಅಲ್ಲಿನೂ ಕೂಡ ನಾವು ವಾಟರ್ ಬಾಟ್ಲನ್ನ ಇಟ್ಕೊಂಡಿವಿ. ಯಾಕಂದ್ರೆ ವಾಟರ್ ಬಾಟ್ಲಿ ಮಾತ್ರ ಹೋದ್ವಲ್ಲಿ ಗ್ಯಾಸನ್ನು ಹೋಗ್ತಾ ಇರಲಿಲ್ಲ, ಹಾಗಾಗಿ ಅಲ್ಲೇ ಇಟ್ಟಿವಿ ಗ್ಯಾಸ್ ಸಿಲಿಂಡ್ರ್. ಅಲ್ಲೇ ಪಕ್ಕಕ್ಕೆ ಬಂದರೆ ಫ್ರೆಂಡ್ಸ ಇಲ್ಲಿ ಕೆಳಗಡೆ ಒಂದು ಕಟ್ಟಿ ಥರ ಐತೆ ನೋಡ್ರಿ, ಅದ್ರ ಕೆಳಗೆ ಒಂದು ಕಲ್ಲು ಹಾಕಿದಾರೆ. ಇಲ್ಲಿ ಪಾತ್ರೆಗಳನ್ನ ಈ ಥರ ಜೋಡಿಸ್ಕೊಂಡೀನಿ. ದೊಡ್ಡ ದೊಡ್ಡ ಅಕ್ಕಿ, ಗೋಧಿ ಹಿಟ್ಟು, ಜೋಳದ ಹಿಟ್ಟು ಮತ್ತು ಎಕ್ಸ್ಟ್ರಾ ಗ್ರೋಸರಿ ಐಟಮು ಅವನ್ನೆಲ್ಲ ಪ್ಲಾಸ್ಟಿಕ್ ಬಾಕ್ಸ್ನಾಗ ಹಾಕೀನಿ. ನನಗೆ ಬೇಕು ಬೇಕಾಗಿರುವೆಲ್ಲ ತೊಗೊಂಡೀನಿ ಯೂಸ್ ಮಾಡ್ಕೊಳಕ್ಕೆ. ಬ್ಯಾಡಾಗಿದ್ವೆಲ್ಲ ಎಲ್ಲಿ ಇಟ್ಟಿನಂದ್ರೆ ನೋಡಿರಿ, ಇಲ್ಲಿ ನೋಡಿರಿ, ಇಲ್ಲಿ ಚೀಲದಾಗ ಹಾಕಿ ಕಟ್ಟಿ ಇಟ್ಟಿವಿ ಎಲ್ಲ. ಇಲ್ಲಿ ಕೂಡ ಇನ್ನಷ್ಟು ಸ್ಪೇಸ್ ಐತಿ ನಾವು ಏನಾದರೂ ಇಡಾಕ. ಬಟ್ ಇಲ್ಲೆಲ್ಲ ಇಟ್ಕೊಂಡ್ರೆ ಜಿಡ್ಡು ಧೂಳು ಆಗ್ಬಿಡ್ತೈತೆ ಅಂಥೇಳಿ ಈ ರೀತಿ ಚೀಲದಾಗ ಕಟ್ಟಿ ಇಟ್ಟಿದ್ದೀವಿ. ಆಮೇಲೆ ಇಲ್ಲಿ ನೋಡ್ಬೋದು, ಇಲ್ಲೊಂದು ಸ್ವಿಚ್ ಕೊಟ್ರೆ, ಬಟ್ ಇಲ್ಲೇನೇ ಇಲ್ಲ, ಈ ಥರ ಐತಿ. ಇಲ್ಲಿಂದ ಹಿಂಗೆ ಬಂದರೆ ನೋಡ್ರಿ ಬಾಲ್ಕನಿ, ಡಸ್ಟ್ಬಿನ್ ಇಟ್ಕೊಂಡೀನಿ. ಆಮೇಲೆ ಇಲ್ಲೊಂದು ಕುಂದ್ರಾಕ ಇದೊಂದು ಕುಂದ್ರ ಮನೆ, ಬಕೆಟು, ಇಲ್ಲಿ ವಾಷಿಂಗ್ ಮಿಷಿನ್, ಪ್ಲಗ್ಗು ಮತ್ತು ನಲ್ಲಿ ಇಲ್ಲೇ ಐತಿ. ಎಕ್ಸ್ಟ್ರಾ ನಮ್ಮ ಟಬ್ಬು ಎಲ್ಲ ಇಲ್ಲಿ ಇಟ್ಕೊಂಡಿವಿ ನೋಡ್ರಿ. ಹಾಂ, ಈ ಥರ ಐತಿ. ದಾರ ಕಟ್ಕೊಂಡಿವಿ ಬಟ್ಟೆವನ್ನು ಹಾಕ್ಕೊಳಕ. ಇಲ್ಲಿ ಡಸ್ಟ್ಬಿನ್ನು, ಪೊರ್ಕೆ ಇಂಥವೆಲ್ಲ, ಮಾಪು ಎಲ್ಲನೂ ಈ ಕಡೆ ಇಟ್ಕೊಂಡಿವಿ. ಹಾಂ, ನಮ್ಮ ನವ್ಯ ಬಂದ್ಲ ನೋಡ್ರಿ ಅಲ್ಲಿ. ಹ್ಞೂ ಈ ಥರ ಐತೆ ನೋಡ್ರಿ ಫ್ರೆಂಡ್ಸ್ ಮನೆ.
ಇಷ್ಟೇ ಚಿಕ್ಕದಾದ ಚೊಕ್ಕದಾದ one B H K room ಮನೆ. ಬಾ ನಾವೇ. ಇಷ್ಟು ರೂಮ್ ಐತಿ, ಇಷ್ಟು ಅಡುಗೆ ಮನೆ ಐತಿ. ಬಾ ಬಾ. ಹ್ಞೂ ನಿಮಗೇನಾದರೂ ನಮ್ಮ ಮನೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ದೇವ್ರ ಮನೆ ಈ ಥರ ಐತಿ, ತೋರಿಸಿದ್ದೀನಲ್ಲ ಆಗೆಲಾಗ. ಕೆಳಗಡೆ ಎಲ್ಲ ಸ್ಟೋರೇಜ್ ಇಟ್ಕೊಂಡೀನಿ. ಎಣ್ಣೆ, ಧೂಪ, ಕರ್ಪೂರ ಅವನ್ನೆಲ್ಲ ಕೆಳಗೆ ಇಟ್ಕೊಂಡೀನಿ. ಮೇಲ್ಗಡೆ ಒಂದು ಸ್ಟೆಪ್ಪು, ಅದ್ರ ಮೇಲ್ಗಡೆ ಒಂದು ಸ್ಟೆಪ್ಪು, ಈ ಥರ ಐತೆ ನೋಡಿರಿ ಫ್ರೆಂಡ್ಸ್.